Hi hello welcome back to Hi Kannadiga channel. Darshan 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 ನಿಮಗೆ ಗೊತ್ತಿರೋ ಹಾಗೆ ದೇಶದ ಎಲ್ಲೆಡೆ ನಟ darshan ರವರು ಮಾಡಿರುವ ಕೊಲೆ ಪ್ರಕರಣದ ಬಗ್ಗೆನೇ ಸುದ್ದಿ. ಈಗ ಆಲ್ರೆಡಿ darshan ರವರೇ ಕೈದಿ ನಂಬರ್ ಕೂಡ ಫಿಕ್ಸ್ ಆಗಿದೆ. ಆ ಕೈದಿ ನಂಬರ್ ಏನಪ್ಪಾ ಅಂದ್ರೆ ಆರು ಒಂದು ಸೊನ್ನೆ ಆರು. ನಟ darshan ರವರ ಪತ್ನಿ ವಿಜಯಲಕ್ಷ್ಮಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಆ ಪೋಸ್ಟ್ ಏನಪ್ಪಾ ಅಂತಂದ್ರೆ ಎಲ್ಲ ಸೆಲೆಬ್ರಿಟಿ ಅಂದ್ರೆ darshan ಅವರ ಎಲ್ಲ ಅಭಿಮಾನಿಗಳಿಗೂ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ darshan ನಿಮ್ಮನ್ನು ತುಂಬಾ ಪ್ರೀತಿಸ್ತಾರೆ. ಹಾಗೆ darshan ರವರು ಜೈಲಲ್ಲಿರೋ ಕಾರಣದಿಂದ ನಾವು ಅವರಿಂದ ಅಂತರ ಕಾಯ್ದುಕೊಳ್ಳುವಂತಾಗಿದೆ. ನಾನು ಅವರ ಬಳಿ ಹೊರಗಿನ ಎಲ್ಲ ವಿಚಾರಗಳನ್ನು ವಿವರವಾಗಿ ಮಾತನಾಡಿದ್ದೇನೆ. ಅದಕ್ಕೆ ಅವರು ತಮ್ಮ ಅಭಿಮಾನಿಗಳನ್ನು ಶಾಂತ ರೀತಿಯಿಂದ ವರ್ತಿಸಲು ಹೇಳಿದ್ದಾರೆ. ಹಾಗೆ ತಮ್ಮ ತಮ್ಮ ಒಳ್ಳೆ ಕೆಲಸಗಳಲ್ಲಿ ತೊಡಗಿಕೊಂಡು darshan ರವರಿಗಾಗಿ ಪ್ರಾರ್ಥನೆ ಮಾಡಲು ಹೇಳಿದ್ದಾರೆ. ಹಾಗೆ ಆ ಪ್ರಾರ್ಥನೆಯ ಒಂದು ಭಾಗದಲ್ಲಿ darshan ರವರ ಪಾಲು ಕೂಡ ಇದೆ ಅಂತ ಹೇಳಿದ್ದಾರೆ. darshan ರವರು ಜೈಲಲ್ಲಿರುವ ಕಾರಣದಿಂದ ಅವರ ಬಗ್ಗೆ ಕೆಟ್ಟದಾಗಿ ಹಾಗೂ ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ. ಅದನ್ನು ತಾಯಿ ಚಾಮುಂಡೇಶ್ವರಿ ನೋಡಿಕೊಳ್ಳುತ್ತಾರೆ. ಹಾಗೆ ನಮ್ಮ ದೇಶದ ಕಾನೂನಿನ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ. ಯಾಕಂದ್ರೆ darshan ಅವರು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ. ಆದ್ದರಿಂದ ಅವರು ಆದಷ್ಟು ಬೇಗ ನಿರಪರಾಧಿಯಾಗಿ ಆಚೆ ಬರ್ತಾರೆ ಅನ್ನೋ ನಂಬಿಕೆ ನನ್ನಲ್ಲಿದೆ. ಅವರು ಆಚೆ ಬಂದ ನಂತರ ಅವರಿಗೆ ಒಳ್ಳೆ ಅಂದ್ರೆ ಬ್ರೈಟ್ ಫ್ಯೂಚರ್ ಅನ್ನು ಕಟ್ಟಿಕೊಳ್ತಾರೆ ಅನ್ನೋ ನಂಬಿಕೆ ಸಹ ಇದೆ. ಹಾಗೆ ನಾನು ಎಲ್ಲರಲ್ಲೂ ಮನವಿ ಮಾಡುತ್ತಿದ್ದೇನೆ, ಇಂಥ ಕಠಿಣ ಸಂದರ್ಭದಲ್ಲಿ ನೀವೆಲ್ಲರೂ ನಮಗೆ ಸಹಕರಿಸಬೇಕು. ಅದು ಶಾಂತ ರೀತಿಯಿಂದ ವರ್ತಿಸಬೇಕು. ಯಾವುದೇ ತರ ಜಗಳ ಆಗಲಿ ಕಾಂಟ್ರವರ್ಸಿಗಳಾಗಲಿ ಮಾಡದೇನೆ ಶಾಂತ ರೀತಿಯಿಂದ ನೀವು ವರ್ತಿಸಿದರೆ ಅದೇ ನಮಗೆ ದೊಡ್ಡ ಬಲವೆಂದು ಹೇಳಿದ್ದಾರೆ. Thank you, lots of love Vijayalakshmi ಅಂತ ಹೇಳಿದ್ದಾರೆ. ಈ ರೀತಿ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸಿ ಹಾಯ್ ಕನ್ನಡಿಗ ಚಾನಲ್.